Hello guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಗೊಂಬೆ ಶಾಪಿಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ಬರ್ಡೇಗೆ ಇನ್ನೇನು ನಾನು ಹೇಳಿದ್ನಲ್ಲ, ಸಿಂಪಲಾಗಿ ಮನೇಲೇ ಒಂದು ಬರ್ಡೇ ಪಾರ್ಟಿ ಅರೇಂಜ್ ಮಾಡಿದ್ದೀವಿ ನಮ್ಮ ಮನೆ ಕೆಳಗಡೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಎಲ್ಲಿ ಏನೇನು ಶಾಪಿಂಗ್ ಎಲ್ಲ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಫೋರಮ್ ಮಾಲ್ಗೆ ಒಂದ್ಸರಿ ನೋಡ್ಕೊಂಬರೋಣ ಹೋಗಿ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ ಕೆಳಗಡೆ ಪೇಂಟ್ ಆಗ್ತಿದೆ ನೋಡಿ ಹೇಗೆ ಕಾಣ್ತಿದೆ ಅಂತ. ಮುಂಚೆ ಸ್ವಲ್ಪ ಡಲ್ ಶೇಡ್ ಇತ್ತು, ಅದನ್ನು ಇವಾಗ ಐವರಿ ವೈಟ್ ಕಲರ್ ಮಾಡಿಸ್ತಾ ಇದ್ದೀವಿ. ಅವಳ ಫಂಕ್ಷನ್ ಅಷ್ಟರಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ 5.5 years ಆಗಿತ್ತು ಇಲ್ಲೇನು ಪೇಂಟು ನಾವು ಟಚ್ ಮಾಡಿರಲಿಲ್ಲ ಆ್ಯಕ್ಚುಲಿ. ಹಾಗಾಗಿ ಇವಾಗ ಈ ಟೈಮಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ಇದು ಸ್ವಲ್ಪ ನಮಗೆ ಬೇಸ್ಮೆಂಟ್ ಫುಲ್ ಖಾಲಿ ಅಂತ ದೊಡ್ಡ ಸ್ಪೇಸ್ ಇರೋದ್ರಿಂದ ನಮಗೆ ಆರಾಮಾಗಿ ಮಾಡ್ಬೋದು. ನನ್ನ ಸೀಮಂತ ಕೂಡ ಇಲ್ಲೇ ಮಾಡಿದ್ದು ನಾವು ಫಂಕ್ಷನ್ನು ನಂದು. ಸೊ ಈಗ ಫೋರಮ್ ಮಾಲ್ ಹತ್ರ ಬಂದ್ವಿ. ಪಾಪುಗೆ ಫಸ್ಟು ಬಟ್ಟೆಗಳೆಲ್ಲ ನೋಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ಮದರ್ ಕೇರ್ ಇದೆ ಮತ್ತು ಲೈಫ್ ಸ್ಟೈಲಲ್ಲೆಲ್ಲ ಇದೆಯಲ್ಲ, ಅಲ್ಲೆಲ್ಲ ಒಂದು ಸರಿ ನೋಡೋಣ, ಯಾವುದಾದ್ರೂ ಒಂದು ಒಳ್ಳೆ ಕಲೆಕ್ಷನ್ಸ್ ಇದ್ದರೂ ಇರ್ಬೋದು ಅಂತ. ಮತ್ತು ಜಯನಗರ ಒಂದು ಆಪ್ಷನ್ ಇತ್ತು, ಚಿಕ್ಕಪೇಟೆ ಒಂದು ಆಪ್ಷನ್ ಇತ್ತು. ಚಿಕ್ಕಪೇಟೆಲಿ ಆಲ್ರೆಡಿ ಒಂದು ಡ್ರೆಸ್ನ ನಾನು ಶಾಪ್ ಮಾಡಿದ್ದೆ ಅವಳಿಗೋಸ್ಕರ, 2.5Kದು ಒಂದು. ಅದೇನಾಗಿದೆ ಅಂತ ಹೇಳಿದ್ರೆ ನನಗೆ ಟ್ರಸ್ಟ್ ಬರಲಿಲ್ಲ, because ಅಲ್ಲಿಂದ ಇಲ್ಲಿಗೆ ತೊಗೊಂಬಂದ್ಮೇಲೆ ಅವಳಿಗೆ ಸೈಜ್ ವೇರಿಯೇಷನ್ ಆಗ್ತಾಯಿತ್ತು, ಟೈಟ್ ಆಗಿಬಿಡೋದು ಹಂಗೆಲ್ಲ ಆಗ್ತಾಯಿತ್ತು. ಸೊ 2 years ಅಂತಲೇ ತೊಗೊಂಡ್ರು ಕೂಡ ಬಟ್ಟೆ ಟೈಟ್ ಆಗೋದು ಹಂಗೆಲ್ಲ ಆಗ್ತಿತ್ತು. ಅದಕ್ಕೆ ಬೇಡ ಈ ಸಲ ಇಲ್ಲೇ ಎಲ್ಲರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಫೋರಮಲ್ಲಿ ಫಸ್ಟು ಸರ್ಚ್ ಮಾಡಿದ್ವಿ. ಅಲ್ಲೇನ ನಂಗೆ ಸಿಕ್ಕಿಲ್ಲ ಅಂತ ಹೇಳಿದರೆ ಜಯನಗರ್ಗೆ ಹೋಗೋಣ, ಇಲ್ಲಾಂದರೆ ಫಸ್ಟ್ ಕ್ರೈ ನೋಡೋಣ ಅಂತ ಅಂದ್ಕೊಂಡೆ. ಸುಮಾರು ಇನ್ಸ್ಟಾಗ್ರಾಮ್ ಪೇಜಸ್ಗಳನ್ನ ನೋಡ್ತಾ ಇದ್ದೆ, ಬಟ್ ಸುಮಾರು ಇನ್ಸ್ಟಾಗ್ರಾಮ್ ಪೇಜಸ್ಗಳಲ್ಲಿ ಆ ಬಟ್ಟೆಗಳ ಪ್ರೈಸ್ ಹೆಂಗಿದೆ ಅಂದರೆ it's like ಒಂದು ಈವೆಂಟ್ನೇ ಆರ್ಗನೈಸ್ ಮಾಡ್ಬೋದು ನೀವು, ಅಷ್ಟು ಅಮೌಂಟ್ ಇರುತ್ತೆ ಅಂದರೆ ಒಂದು ಡಿಸೈನರ್ ವೇರ್ಗೆ. I know ಎಲ್ಲದಕ್ಕೂ ಆ ಟೈಮು, ಅದು ಆ ವರ್ಕು ಅದಕ್ಕೆಲ್ಲ ಟೈಮ್ ತೊಗೊಳುತ್ತೆ, ಅದಕ್ಕೆಲ್ಲ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ನಮಗೆ ಅಫೋರ್ಡ್ ಮಾಡೋದಕ್ಕೆ ಸ್ವಲ್ಪ ನಾನು ಯೋಚನೆ ಮಾಡ್ತೀನಿ. ಆ ಥರ ಬಟ್ಟೆಗಳ್ಗೆ ಅಷ್ಟೊಂದು 15,000 20,000 ಎಲ್ಲ ನಾನು ಅಫೋರ್ಡ್ ಮಾಡೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಬೇಬಿ ಬಟ್ಟೆಗಳು ಒಂದು 6 ತಿಂಗಳು ಮತ್ತು ಒಂದು 8-9 ತಿಂಗಳಿಗೆಲ್ಲ ತುಂಬ ರ್ಯಾಂಡಮಾಗಿ ಮಕ್ಕಳು ಬೆಳ್ಕೊಳ್ಳೋದ್ರಿಂದ ಅಷ್ಟೊಂದು ದುಡ್ಡಿಂದು ನನಗೆ ತೊಗೊಳ್ಳೋದು ಇಷ್ಟ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಬಜೆಟು ಪಾಪುಗೆ 5,000 ರುಪೀಸ್ ಇತ್ತು. 5,000 ರುಪೀಸಲ್ಲಿ ಒಂದು ಬಟ್ಟೆ ನಾನು ಆಲ್ರೆಡಿ ತೊಗೊಂಡಿದ್ದೆ 2.5Kಯಲ್ಲಿ. ಮತ್ತು ಇನ್ನೊಂದು ಡ್ರೆಸ್ನ ಫಸ್ಟ್ ಕ್ರೈಯಲ್ಲಿ ನೋಡಿದೆ. ಸೊ ಒಂದು 4 ಪೇರ್ಸ್ ಆಫ್ ಬಟ್ಟೆ ನಾನು ತೊಗೊಂಡಿದ್ದೀನಿ ಇವಾಗ ಅವಳಿಗೋಸ್ಕರ. ಯಾವುದು ಆ ಟೈಮಿಗೆ ಚೆನ್ನಾಗಿ ಕಾಣುತ್ತೆ, ಅವಳಿಗೆ ಯಾವ್ದು ಕಂಫರ್ಟಬಲ್ ಇದೆ ಅದನ್ನು ನಾನು ಹಾಕ್ತೀನಿ ಅವಳಿಗೆ. ಸೊ ಟೋಟಲ್ ಎಲ್ಲ ಸೇರಿಸಿ ಒಂದು ಅರೌಂಡ್ 8,000ವರೆಗೂ ಬಂತು, 4 ಬಟ್ಟೆಗಳೆಲ್ಲ ಸೇರಿಸ್ಬಿಟ್ಟು. ಎಲ್ಲನೂ ಅಷ್ಟೇ ಅದೇ ಪ್ರೈಸ್ ರೇಂಜಲ್ಲೇ ಇತ್ತು. ಇಲ್ಲೂ ನೋಡೋಣ ಒಂದು ಸರಿ ಅಂತ ಅಂದ್ಕೊಂಡು ನೋಡಿದ್ವಿ. ಬಟ್ ಬಟ್ಟೆಗಳಲ್ಲಿ ಯಾವುದು ಅಂತ ಏನು ಚೆನ್ನಾಗಿರೋ birthday dress, grand birthday dress ಥರ ಯಾವುದು ಇಲ್ಲಿ ಸಿಗಲಿಲ್ಲ ನನಗೆ. ಬಟ್ ಶೂಸು ಸಿಕ್ತು. ಒಂದು ಶೂಸ್ ನೋಡಿದ್ವಿ, ಅದು 3,000 ರುಪೀಸ್ ಇತ್ತು ಪುಟಾಣಿದು. ಅದು ಫುಲ್ ಕಲರ್ಫುಲ್ ಆಗಿತ್ತು, ಸಖತ್ತಾಗಿತ್ತು ಅದು. ಬಟ್ ಅದನ್ನ ನಾನು ಬೇಡ ಅಂದೆ, ಶೂಸು ಅಷ್ಟೊಂದು ಕಾಸ್ಟ್ಲಿ ಏನಕ್ಕೆ ಬೇಡ ಅಂದ್ಬಿಟ್ಟು ಇನ್ನೊಂದು 1.8 ರೇಂಜಲ್ಲಿ ಒಂದು ಶೂಸ್ ನೋಡಿದ್ವಿ. ಅದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಆ್ಯಂಕಲ್ ಲೆಂತ್ ಶೂಸು.
ಬಟ್ ಇದಂದರೆ ನಂಗೆ ತುಂಬ ಇಷ್ಟ ಆಯಿತು, ಸಖತ್ ಕ್ಯೂಟ್ ಆಗಿದೆ ಮಾತ್ರ. ಇದು ಅವಳಿಗೆ ಹಾಕಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಬರ್ಡೇಗೆ ಇದೆಲ್ಲ ಅವಳಿಗೆ.
ಅದಾದಮೇಲೆ H&Mಗೆ ಹೋದ್ವಿ. H&Mಲ್ಲಿ ಅವಳಿಗೆ ಡೈಲಿ ವೇರ್ ಬಟ್ಟೆಗಳು ತುಂಬ ಚೆನ್ನಾಗಿ ಸಿಗುತ್ತೆ ಮಕ್ಕಳಿಗೆ H&Mಲ್ಲಿ. ಹಂಗಾಗಿ ಅಲ್ಲಿ ಹೋದ್ವಿ. ಇವಾಗ ಹೆಂಗಿದ್ರು ವಿಂಟರ್ ಸ್ಟಾರ್ಟ್ ಆಗಿದೆ, ಒಂದೆರಡು ಪೇರ್ ತೊಗೊಳ್ಳೋಣ ಅವಳಿಗೆ, ಚಳಿ ಬೇರೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಮತ್ತು ಸಾಕ್ಸ್ಗಳು ಬೇಕಾಗಿದ್ದು. ಇದೇನು ಬರ್ಡೇ ಕಲೆಕ್ಷನಲ್ಲಿ ಏನಲ್ಲ, ಸುಮ್ಮನೆ ಹಂಗೆ ನಮಗೆ H&M ಬಟ್ಟೆಗಳು ಸ್ವಲ್ಪ ಇಷ್ಟ ಆಗುತ್ತೆ ಪಾಪುಗೆ ಮತ್ತು ಸೋಮುಗೆಲ್ಲ.
ಬ್ಲ್ಯಾಕ್ ಬರ್ತಿದ್ಯಾ? ಇದನ್ನು ತೊಗೊಳ್ಳಾ ಬೇಡವಾ? ಚಳಿ.
ಎಷ್ಟಿದೆ?
799.
ಹೌದು, ಯಾಕಂದ್ರೆ ಚಳಿಗಾಲ ಬೇರೆ. ದೊಡ್ಡದಾಗಲ್ವಾ ಅವಳಿಗೆ?
ನನಗೂ ಪರ್ಸ್ನಲಿ ಇಲ್ಲಿದ್ದು ಬಟ್ಟೆ ಕ್ಲಾತ್ ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ, ಸಖತ್ ಕಂಫರ್ಟಬಲ್ ಇರುತ್ತೆ. ಆ್ಯಕ್ಸಸರೀಸು ತೊಗೋಬೇಕಿತ್ತಲ್ಲ, ಸೊ ಅದನ್ನು ನೋಡೋಣ ಅಂತ ಹೇಳ್ಕೊಂಡು
ಇದಾಗತ್ತಾ?
ದೊಡ್ಡದಾಯ್ತು.
ಹೋದ್ವಿ.
ದೊಡ್ಡದಾಯ್ತಾ?
ಹ್ಞೂ,
ಕೆಲವೊಂದು ಬಟ್ಟೆ ಇಷ್ಟ ಆಯಿತು, ತೊಗೊಂಡು ಕೂಡ ಬಂದ್ವಿ ಅಲ್ಲಿಂದ.
ಜಂಪ್ ಸೂಟ್ ಬೇಡ,
ಈ ಥರ ಜಂಪ್ ಸೂಟ್ ಬರುತ್ತಲ್ಲ, ಅದನ್ನು ತೊಗೊಂಡ್ವಿ. ನನಗೆ ಹೆಂಗೆ ಅಂದರೆ ಪಾಪುಗೆ ಮೋಸ್ಟ್ಲಿ ಹೆಣ್ಮಕ್ಳು ಇರೋರ ಮನೇಲಿ ಎಲ್ಲರ ಮನೇಲೂ ಇದೇ ನಡೆಯುತ್ತೆ.
ಸಕ್ಕತ್ತಾಗಿದೆ.
ಎಲ್ಲಿ ಹೋದ್ರೂ ಯಾವ ಬಟ್ಟೆ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿ ಎಲ್ಲ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ.
ಹಾಂ, ತಗೋ ತಗೋ.
ನನಗಿನ್ನ ಜಾಸ್ತಿ ಶಾಪಿಂಗಿಗೆ ಇವಾಗ ಪಾಪುಗೆ ಸ್ಪೆಂಡ್ ಮಾಡ್ತಾಯಿದ್ದೀನಿ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಗ್ತಾಯಿದೆ.
ಇಲ್ಲ, ಈ ಸಾಕ್ಸ್ ತೊಗೊಂಡಿದ್ಯಲ್ಲ. ಎರಡು ಪೇರ್, ಇಷ್ಟೊಂದು ಪೇರ್ ಬೇಡ. ಇಲ್ಲ, ಆರು ಆಯ್ತಾ ನೋಡು.
because ನನಗೆ ನಾನು 5,000 ರುಪೀಸ್ ಸ್ಪೆಂಡ್ ಮಾಡಿದ್ರೆ ಅವಳಿಗೆ 10,000 ರುಪೀಸ್ ಸ್ಪೆಂಡ್ ಮಾಡಿದಾಗಲೂ ನನಗೇನು
ಎರಡು, ನಾಲ್ಕು,
ನನ್ನ ತೋರ್ಸು, ತಲೆ ಕಾಣ್ತಿಲ್ಲ.
ಅನ್ಸೋದೇ ಇಲ್ಲ. ಅದೇ ನನಗಷ್ಟೇ ನಾನು ಮಾಡ್ಕೊಂಬಿಟ್ರೆ ತುಂಬ ಯೋಚನೆ ಮಾಡ್ತೀನಿ, ಅಯ್ಯೋ ಇಷ್ಟೊಂದು ಶಾಪಿಂಗ್ ಮಾಡ್ಬಿಟ್ನಲ್ಲ ಈ ಮಂತಲ್ಲಿ, ಯಾಕೆ ಇಷ್ಟೊಂದು ತೊಗೊಬಿಟ್ಟೆ ಅಂತ ತುಂಬ ಯೋಚನೆ ಮಾಡ್ತಾನೆ ಇರ್ತೀನಿ.
ನಾಲ್ಕು ಪೇರ್ ಆಯಿತು ದೀಪ. ಯಾಕಂದರೆ ಅಷ್ಟೊಂದು ಪೇರ್ ತೊಗೊಂಡು ಹೋದ್ರೆ ಎಲ್ಲ ವೇಸ್ಟ್ ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲ ಬಿಸಾಡ್ಬಿಟ್ಟು ಯಾವುದು ಒಂದು ಸಿಗ್ದಂಗೆ ನೋಡ್ಕೊತಾರೆ.
ಬಟ್ ಅವಳಿಗೆ ನಾನು ಅಷ್ಟು ಸ್ಪೆಂಡ್ ಮಾಡಿದಾಗ ನನಗೆ ಅದೇನು ಅನ್ಸೋದೇ ಇಲ್ಲ. ಏ ಇರಲಿ ಬಿಡು, ಸಖತ್ತಾಗಿ ಕಾಣ್ತಾಳೆ, ಚೆನ್ನಾಗಿ ಕಾಣ್ತಾಳೆ ಅಲ್ವಾ ಬಿಡು ಅಂತ
ನಾಲ್ಕು ಪೇರ್ ಸಾಕು.
ಇದೊಂದು ತಗೊಂತೀನಿ, ಚೆನ್ನಾಗಿದೆ.
ಅಂತ ಅನ್ಸುತ್ತೆ ನನಗೆ.
ಹಾಂ,
ಆಮೇಲೆ ಮಕ್ಕಳು ಬಟ್ಟೆಗಳು it's very expensive guys.
Of ಮಾಡಲಾ ಬಿಡಿ, ಇರಲ?
ನಿಜವಾಗ್ಲೂ ನಾನು ಗೆಸ್ಸೇ ಮಾಡಿರಲಿಲ್ಲ ಇಷ್ಟೊಂದೆಲ್ಲ ಕಾಸ್ಟ್ಲಿ ಇರುತ್ತೆ ಒಂದೊಂದು ಬಟ್ಟೆಗೆ.
ಆಫ್ ಮಾಡ್ತಿದ್ದೀನಾ?
ನಾನು ವಿಚಾರಿಸಿದಾಗ ಇನ್ಸ್ಟಾಗ್ರಾಮ್ ಪೇಜಸ್ಗಳಲ್ಲಿ 16,000 ಹೇಳ್ತಾರೆ, 15,000 ಹೇಳ್ತಾರೆ, 20,000 ಹೇಳ್ತಾರೆ, 12,000 ಹೇಳ್ತಾರೆ. ಯಪ್ಪ ಗುರು, ನೀವೆಲ್ಲ ಎಲ್ಲಿದ್ದೀರಾ ಅಂತ ಅಂದ್ಕೊಂಡೆ ನಾನಂತೂ.
ಬಟ್ ನಿಜವಾಗ್ಲೂ ನಾನು ಸುಮಾರು ಜನ ಅಂದ್ಕೊತೀರ, ಏನು ನೀವು ಮಗು ಬಟ್ಟೆಗೆ ಹಿಂಗೆ ಮಾಡ್ತೀರಲ್ಲ, ಮಗು ಬಟ್ಟೆಗೆ ತೊಗೋಬೇಕಾದ್ರು ಹಿಂಗೆಲ್ಲ ಹೇಳ್ತೀರಲ್ಲ. ಅದೆಲ್ಲ ಚಿಕ್ಕ ಪುಟ್ಟ ವ್ಯಾಲ್ಯೂಸ್, ಅದನ್ನು ನೀವು ಅದನ್ನು ಕಲಿಸ್ಬೇಕು ಮಕ್ಕಳಿಗೆ. 12,000 13,000 ಬಟ್ಟೆಗಳು ಹಾಕ್ತೀರಾ ಅಂದರೆ ಅವ್ರು ಬೆಳೀತಾ ಬೆಳೀತಾ ಅವ್ರ ಎಕ್ಸ್ಪೆಕ್ಟೇಷನ್ ಎಲ್ಲಿಗೆ ಹೋಗುತ್ತೆ ಅಂತ ನೀವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ನನಗೆ ಆ ಥರ ಎಲ್ಲ ಬೆಳ್ಸೋಕೆ ಇಷ್ಟ ಇಲ್ಲ. ನಮ್ಮದೇನಿದೆ ನಮ್ಮ ಲೈಫ್ ಸ್ಟೈಲ್ ಯಾವತ್ತೂ ನಾವು ತುಂಬ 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 ಬೆಳೆದ್ರೂ ಕೂಡ ನಾವು ನಮ್ಮ ಲೈಫ್ ಸ್ಟೈಲ್ನ ಅದ್ರ ತಕ್ಕಂಗೆ ಚೇಂಜ್ ಮಾಡ್ಕೊತಾ ಇದ್ದೀವಿ ಅಂದರೆ that is completely wrong ಅಂತಲೇ ಅರ್ಥ ಆಯಿತಾ. ಸೊ ನಾವು ಮುಂಚೆಯಿಂದ ಹೇಗೆ ಮಾಡ್ಕೊಂಡು ಬಂದಿರ್ತೀವಿ ಆ ರೀತಿ ಆ ರೇಂಜಲ್ಲೇ ಇದ್ದರೆ ನಿಮಗೆ ಆ ದುಡ್ಡಿನ ವ್ಯಾಲ್ಯೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇವಾಗ ನಾನು ಸ್ವಲ್ಪ ದುಡ್ಡು ಚೆನ್ನಾಗಿ ಬರ್ತಾಯಿದೆ, ಅರ್ನಿಂಗ್ಸ್ ಚೆನ್ನಾಗಿ ಆಗ್ತಾಯಿದೆ ಅಂದಿದ ತಕ್ಷಣ ನಾವು ನಮ್ಮ ಲೈಫ್ ಸ್ಟೈಲ್ನ ಕಂಪ್ಲೀಟಾಗಿ ಚೇಂಜ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ. So that is wrong for me, but ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಲೈಫ್ ಸ್ಟೈಲ್ ದುಡ್ಡಿಗೆ ತಕ್ಕಂಗೆ ಚೇಂಜ್ ಆಗ್ತಾಯಿದ್ರೆ ಅಲ್ಲಿ ನಮಗೆ ಅದ್ರದ್ದು ಬೆಲೆ ಗೊತ್ತಾಗಲ್ಲ ಅಂತ ನನಗನ್ಸುತ್ತೆ. ಮತ್ತು ನಾವು ಸೇವಿಂಗ್ಸು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಲೈಫ್ ಸ್ಟೈಲ್ ಯಾವಾಗಲೂ ಸೇಮ್ ಇರಬೇಕು. ಚಿಕ್ಕ ಪುಟ್ಟ ಅಪ್ಗ್ರೇಡೇಷನ್ ಆಬ್ವಿಯಸ್ಲಿ ಅದು ಜಗದ ನಿಯಮ ಆಗಬೇಕು. ಚಿಕ್ಕ ಪುಟ್ಟ ಅಪ್ಗ್ರೇಡೇಷನ್ ಲೈಫಲ್ಲಿ ಬೇಕೇ ಬೇಕು. ನಿಮಗೂ ಕೆಲವೊಂದು ಆಸೆಗಳಿರುತ್ತೆ, ಅದನ್ನೆಲ್ಲ ನೀವು ಮಾಡಲೇಬೇಕು. ಬಟ್ <laughs> ನನಗೆ ಅರ್ಥನೇ ಆಗಲ್ಲ ಕೆಲವರು ಹೆಂಗೆ ಅಂದರೆ ದುಡಿಯೋದು ಕಮ್ಮಿ ಇರುತ್ತೆ, ಬಟ್ ಖರ್ಚು ಮಾಡೋದು ತುಂಬ ಜಾಸ್ತಿ ಇರುತ್ತೆ. ಆ ರೀತಿಯೂ ಮೈಂಡ್ಸೆಟ್ಟು ಇರುತ್ತೆ. ಎಲ್ಲ ಅವ್ರವ್ರ ಇಷ್ಟ ಅಷ್ಟೇ ಅಲ್ವಾ, ನಾವೇನು ಹೇಳೋಕ್ಕಾಗಲ್ಲ, ನಾವೇನು ಕಾಮೆಂಟ್ ಮಾಡೋಕ್ಕಾಗೋದಿಲ್ಲ. ಸೊ ನಂದು ಆ ಪಾಲಿಸಿ ಸ್ವಲ್ಪ ಉಲ್ಟಾ. ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಅದರಲ್ಲಿ 20% ಮಾತ್ರ ನನಗೆ ನನ್ನ ಖುಷಿಗೋಸ್ಕರ ನಾನು ಸ್ಪೆಂಡ್ ಮಾಡಬೇಕು, ಎಂಜಾಯ್ ಮಾಡಬೇಕು ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನನಗೆ ಸೇವಿಂಗ್ಸ್ ಆಗಬೇಕು, ಅಥವಾ ಏನಾದರೂ ಮನೆಗೆ ಏನಾದರೂ ಆಗಬೇಕು ಮನೆ ಒಳಗೆ, ಅದಕ್ಕೆ ನಾವು ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಹೊರತು ನನ್ನ ಪರ್ಸ್ನಲ್ಲಾಗಿ ನನಗೆ ಸ್ಪೆಂಡ್ ಮಾಡ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ. 20% I'll spend like anything, ಏನು ಬೇಕೋ ನನಗೆ ಇಷ್ಟ ಆಗಿದ್ದು ನಾನು 20%ಅಲ್ಲಿ ನಾನು ಸ್ಪೆಂಡ್ ಮಾಡ್ತೀನಿ ಚೆನ್ನಾಗೆ. ಇವಾಗ ಇಲ್ಲೊಂದು ಚೈನೀಸ್ ಕುಸಿನಿಗೆ ಬಂದಿದ್ವಿ. ಇದು ಫೋರಮ್ ಮಾಲಲ್ಲೇ ಇದೆ, ತುಂಬ ಚೆನ್ನಾಗಿದೆ, but very expensive, very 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 expensive. ಒಂದು 3-4 ಡಿಶ್ ತೊಗೊಂಡ್ವಿ ಅಷ್ಟೇ, ಅಲ್ಲೇ 4,000 ಆಗ್ಬಿಡ್ತು ಬಿಲ್ಲು ಇಬ್ಬರಿಗೆ. ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ಬಟ್ we enjoyed. ನಂಗೆ ಸಖತ್ ಇಷ್ಟ ಆಯಿತು. ನನಗೆ ಚೈನೀಸ್ ಕುಸಿನ್ ಯಾವಾಗಲೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತುಂಬ ಒಳ್ಳೊಳ್ಳೆ ಫ್ಲೇವರ್ಸ್ ತೊಗೊಂಡಿದ್ದೆ. ಒಂದು ಸೂಪ್ ತೊಗೊಂಡ್ವಿ ಫಸ್ಟು. ಸೋಮುಗೆ ತುಂಬ ಅಲ್ಲಿಂದ ಬಂದ ತಕ್ಷಣ ವೆದರ್ ಚೇಂಜ್ ಆಗಿ ಅವ್ರಿಗೆ ಹುಷಾರಿಲ್ದಂಗೆ ಆಗಿತ್ತು. ಅದಕ್ಕೆ ಒಂದು ಸ್ಪೈಸಿ ಸೂಪ್ ತೊಗೊಂಡ್ವಿ, ಒಂದು ಸುಶಿ ತೊಗೊಂಡ್ವಿ, ವೆಜ್ ಸುಶಿ ಇದು. ಕೇಳ್ತಾ ಇರ್ತೀರ ಸುಶಿ ಚೆನ್ನಾಗಿರುತ್ತಾ ಅಂತ. ಸುಶಿ ಯಾವಾಗಲೂ ವೆಜ್ ಚೆನ್ನಾಗಿರುತ್ತೆ. ಇಲ್ಲಿ ರಾ ಮೀಟ್ ತಿನ್ನೋದು ಸ್ವಲ್ಪ ಕಮ್ಮಿ ಅಲ್ಲ ನಾವೆಲ್ಲ. ಸೊ ಹಾಗಾಗಿ ರಾ ಮೀಟಿಂದು ಸುಶಿ ಅಷ್ಟು ತಿನ್ನೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ವರ್ಸ್ಟ್ ಆಗಿರುತ್ತೆ ಅದರದ್ದು ಒಂದು ಫ್ಲೇವರ್ ಬಂದು. ಕೆಲವ್ರಿಗೆ ಇಷ್ಟ ಆಗ್ಬೋದು, ಬಟ್ ರಾ ಮೀಟ್ ನನಗೆ ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ಆಮೇಲೆ ಇನ್ನೊಂದು ಬಂದು ಡಿಮ್ಶಮ್ ತೊಗೊಂಡ್ವಿ. ಡಿಮ್ಶಮ್ ಅದರಲ್ಲೂ ಕೂಡ ಕ್ರ್ಯಾಬ್ ಡಿಮ್ಶಮ್ ತೊಗೊಂಡಿದ್ದು ನಾನು. ಅದು ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ನಾನು ಸೂಪ್ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಸೋಮು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ವಿಯೆಟ್ನಾಮ್ಗೆ ಹೋದಾಗ ಏನೇನು ಅಲ್ಲಿ ಫುಡ್ ಹೆಂಗಿತ್ತು ಏನು ಎತ್ತ ಅಂತೆಲ್ಲ ಹೇಳ್ಬಿಟ್ಟು. ನೀವು ಯಾಕೆ ಹೋಗಿಲ್ಲ ಅಂತ ಕೇಳ್ತಾಯಿದ್ರಿ ನನಗೆ ಕಾಮೆಂಟಲ್ಲಿ. <laughs> ನಾನು ಯಾಕೆ ಹೋಗಿಲ್ಲ ಅಂದರೆ ಪಾಪುದು ವೀಸಾ ಅಷ್ಟು ಕಮ್ಮಿ ಟೈಮಿಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಹೋಗಿಲ್ಲ ಅಷ್ಟೇ. ನಂದು ಪಾಸ್ಪೋರ್ಟೆಲ್ಲ ರೆಡಿ ಇತ್ತು, ಬಟ್ ಪಾಪುಗೆ ವೀಸಾ ಸಿಗೋದು ಸ್ವಲ್ಪ ಆನ್ ಅರೈವಲ್ ಇತ್ತು, ಬಟ್ ಅವಳು ಪಾಸ್ಪೋರ್ಟೇ ಆಗಿರಲಿಲ್ಲ ನಮಗೆ ಇನ್ನೂ, ಹಂಗಾಗಿ ಹೋಗೋಕ್ಕಾಗಿಲ್ಲ ಅಷ್ಟೇ. ಮತ್ತು ಅವ್ರಿಗೆ ಕಮ್ಮಿ ಟೈಮ್ ಇದ್ದಿದ್ದಲ್ವ, ಜಸ್ಟ್ 3 ವೀಕ್ಸ್ಗಷ್ಟೇ ಹೋಗಿದ್ದವರು ಕೆಲಸದ ಮೇಲೆ. ಏನಾದರೂ ಒಂದು 1 2 ಮಂತ್ಸ್ 3 ಮಂತ್ಸ್ ಆ ಥರ ಏನಾದ್ರು ಸಿಕ್ಕಿದಾಗ ಹೋಗ್ಬೋದಿತ್ತು ಅಂತ ಅಂದ್ಕೊಂಡೆ. ಬಟ್ ಈಗ ಒಂದು 2-3 ವೀಕ್ಸ್ಗೆಲ್ಲ ಏಂತಕ್ಕೆ ಎಲ್ಲರೂ ಹೋಗೋದು ಅಂತ ಅಂದ್ಕೊಂಡು ಹೋಗಲಿಲ್ಲ ಅಷ್ಟೇ. ಮತ್ತು ಪಾಪುಗೆ ಪಾಸ್ಪೋರ್ಟ್ ಮಾಡಿಸ್ಬೇಕು, ನಾವು ಅಪ್ಲೈ ಮಾಡಿಲ್ಲ, ಇನ್ನೂ ಮಾಡಬೇಕು. ಅವಳೊಂಚೂರು ದೊಡ್ಡೋಳಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಾಂದಿದ್ರೆ ಇಷ್ಟರಲ್ಲಿ ಸೋಮನ್ನ ಮಿನಿಮಮ್ ಅಂದರೆ 2 ಕಂಟ್ರಿಗೆ ಕರ್ಕೊಂಡು ಹೋಗಿರೋರು ನಿಜವಾಗ್ಲೂ. ಅವರಿಗೂ ತುಂಬ ಇಷ್ಟ ಅಲ್ಲಿ ಇಲ್ಲಿ ಸುತ್ತಿಸ್ಬೇಕು, ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಅವರಿಗೂ ಇಷ್ಟನೇ. ಬಟ್ ಅದೇ ಪಾಪುದು ಪಾಸ್ಪೋರ್ಟ್ ಮತ್ತು ಅದೊಂದು ಬರಬೇಕು, ಅದನ್ನು ಅಪ್ಲೈ ಮಾಡಿ ಅದಾದಮೇಲೆ ಒಂದು ಟ್ರಿಪ್ ಹೋಗಿ ಬರ್ತೀವಿ. ಈಗ ನಾನು ನಿಮಗೆ ಒಂದು ಕರ್ಮೀನು ಸಾಂಬಾರು ಹೇಳ್ಕೊಡ್ತೀನಿ ಆಯಿತಾ. ಇದನ್ನು ಸುಮಾರು ಜನ ಕೇಳ್ತಾಯಿದ್ರಿ ನನಗೆ ಲಾಸ್ಟ್ ಟೈಮ್ ನಾನು ಅಪ್ಲೋಡ್ ಮಾಡಿದಾಗ ನೀವು ರೆಸಿಪಿ ಕೇಳ್ತಾಯಿದ್ರಿ. ನಾನು ನಿಮಗೆ ಹೇಳ್ಕೊಡ್ತೀನಿ ಇವತ್ತು ಹೇಗೆ ಮಾಡೋದು ಇದನ್ನು ಅಂತ ಹೇಳ್ಬಿಟ್ಟು. ಸೊ ಕರ್ಮೀನು ನಾನು ಲುಲು ಮಾಲಲ್ಲಿ ತೊಗೊಂಡು ಬಂದೆ. ನಿಮಗೆ ಮಾರ್ಕೆಟಲ್ಲೂ ಸಿಗುತ್ತೆ, ಆಮೇಲೆ ಊರ ಕಡೆ ಆದರೆ ಸಂತೆ ಒಳಗೆ ಸಿಗುತ್ತೆ ನಿಮಗೆ. ನಮ್ಮ ಮನೇಲಿ ನಾವು ಸಂತೆಲಿ ತೊಗೊಬರ್ತಾಯಿದ್ವಿ ಆವಾಗ BRP ಮನೇಲಿದ್ದಾಗ. ಇಲ್ಲಿ ನಾನು ಮಾಲ್ಗೆ ಹೋದಾಗ ತರ್ತೀನಿ, ಇಲ್ಲಾಂದರೆ ಫಿಶ್ ಮಾರ್ಕೆಟ್ಗೆ ಹೋಗಿಲ್ಲ ಎಲ್ಲೂ. ಅದೇ ಫಿಶ್ ಅಂಗಡಿಗಳಿರುತ್ತಲ್ಲ, ಅಲ್ಲಿ ಇಲ್ಲಿ ಅಂಗಡಿಗಳಿರುತ್ತೆ, ಅಲ್ಲಿ ಹೋದಾಗ ತೊಗೊಬಂದಿದ್ದೆ ಅದನ್ನು. ಎಲ್ಲ ಕಡೆ ಸಿಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಮನೆಯಲ್ಲಿ. ಇದಕ್ಕೆ ಕಾಯಿ ಖಾರದ ಪುಡಿ, 2 ಥರದ ಖಾರದ ಪುಡಿ ಹಾಕ್ಕೊಳ್ಳಿ, ಒಂದು ಖಾರಕ್ಕೆ ಒಂದು ಕಲರ್ಗೆ, ಓಕೆನಾ. ಅದಾದಮೇಲೆ ಕಾಯಿ ಬೆಳ್ಳುಳ್ಳಿ ಮತ್ತು ಮೆಣಸು, ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು, ಆಮೇಲೆ ಹುಣ್ಸೆಹಣ್ಣು ಸ್ವಲ್ಪ ಮುಂದಾಗಿರಲಿ, ಹುಣ್ಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಅದಾದಮೇಲೆ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದಕ್ಕೂ ರುಬ್ಕೋಬೋದು. ಒಂದು ಟೊಮ್ಯಾಟೊ ಹಾಕ್ಕೊಳ್ಳಿ, ಟೊಮೆಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕಂದರೆ ಟೊಮೆಟೊ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಎಣ್ಣೆ ಮತ್ತು ಒಂಚೂರು ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ಕೊಳ್ಳಿ. ಅದಾದಮೇಲೆ ರುಬ್ಬಿದ್ದೆಲ್ಲ ಇರುತ್ತಲ್ವ, ಅದನ್ನು ತೆಗೆದು ಹಾಕ್ಕೊಳ್ಳಿ. ನನಗೆ ಬದನೆಕಾಯಿ ಇದಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಅದನ್ನು ಹಾಕ್ತಾಯಿದ್ದಾರೆ ನಮ್ಮಮ್ಮ. ಆಲೂಗಡ್ಡೆ ಹಾಕಿದ್ರೆ ಸಾಂಬಾರು ಜಾಸ್ತಿ ಆಗುತ್ತೆ ಮತ್ತು ಟೇಸ್ಟ್ ಅಗೇನ್ ನಿಮಗೆ ವೆಜ್ ಸಾಂಬಾರು ಆದಂಗೆ ಆಗ್ಬಿಡುತ್ತೆ. ಒಂಚೂರು ಇದಕ್ಕೆ ಮೀನಿಂದೇ ಫ್ಲೇವರ್ ಸ್ವಲ್ಪ ಜಾಸ್ತಿ ಇರಬೇಕು, ಮೀನು ಮತ್ತು ಅವರೆಕಾಳು ಫ್ಲೇವರ್ ಸ್ವಲ್ಪ ಜಾಸ್ತಿ ಇರಬೇಕು. ಅವರೆಕಾಳು ಚೆನ್ನಾಗೆ ನೀವು ಹುರ್ಕೊಬೇಕು ಫಸ್ಟಿಗೆ, ಓಕೆನಾ. ಅದೇ ಮೇಯ್ನು, ಅವರೆಕಾಳು ಮತ್ತು ಮೀನು ಎರಡನ್ನೂ ಕೂಡ ಹುರ್ಕೋಬೇಕು. ಮೀನು ಸ್ವಲ್ಪ ಹೊತ್ತು ತೊಳೆದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಹುರ್ಕೋಬೇಕಾಗತ್ತೆ. ತುಂಬ ಹೊತ್ತು ನೀರಲ್ಲಿ ನೆನೆಸಿಟ್ರು ಅದೆಲ್ಲ ಉದ್ರೋದಂಗೆ ಆಗ್ಬಿಡುತ್ತೆ. ತುಂಬ ಹೊತ್ತು ಹಂಗೆ ನೆನೆಸಿಡಂಗಿಲ್ಲ, ಅದು ಒಂದೆರಡು ನಿಮಿಷ ಅಷ್ಟೇ. ಹಿಂಗೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಮೇಲ್ಗಡೆ, because ಮೀನನ್ನು ಎಲ್ಲಂದ್ರಲ್ಲಿ ಒಣಗಿಸಿರ್ತಾರಲ್ವ, ಅದಕ್ಕೆ ಧೂಳಾಗಿರುತ್ತೆ ಅದೆಲ್ಲ ಇರುತ್ತೆ ಅಂದ್ಬಿಟ್ಟು ಚೂರು ಮರಳೆಲ್ಲ ಹೋಗಬೇಕು ಅದರಲ್ಲಿರೋದು ಅಂದ್ಬಿಟ್ಟು ನೀವು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ 2 ನಿಮಿಷಕ್ಕೆ. ಓಕೆ, ಅದೆಲ್ಲ ಖಾರ ಎಲ್ಲ ಹಾಕಿ ನೀವು ಒಂದು ಅರ್ಧ ಗಂಟೆ ನೀಟಾಗಿ ಕುದಿಸ್ಬಿಟ್ರೆ ಆಗೋಯ್ತು. ಇದನ್ನು ಕುಕ್ಕರ್ಗೆಲ್ಲ ಹಾಕಬೇಡಿ, ಕಲಸೋಗತ್ತೆ ಎಲ್ಲ. ಕುಕ್ಕರ್ಗೆ ಹಾಕೋದು ಅವಶ್ಯಕತೆ ಇಲ್ಲ, ಪಾತ್ರೆಯಲ್ಲೇ ಮಾಡ್ಬೋದು. ಮಧ್ಯಾಹ್ನ ಅನ್ನ ಜೊತೆಗೆ ತಿಂದೆ, ಸೂಪರಾಗಿತ್ತು ಸಾಂಬಾರು ಮಾತ್ರ. ಉಳ್ಳುಳ್ಳುಗೆ ಮಾಡಬೇಕು ಇದನ್ನ. ನೀವೇನು ಸುಮ್ಮನೆ ಮಸಾಲೆ ಸಾಂಬಾರು, ಮಟನ್ನು ಚಿಕನ್ ಸಾಂಬಾರು ಥರ ಎಲ್ಲ ಇದನ್ನು ಮಾಡೋಕ್ಕೆ ಬರೋದಿಲ್ಲ, ಉಳ್ಳುಗಿರ್ಬೇಕು. ನಾವು ಹುಳಿ ಎಲ್ಲ ಹೆಂಗೆ ಮಾಡ್ತೀವಿ ನೋಡಿ, ಫಿಶ್ ಸಾಂಬಾರೆಲ್ಲ ಆ ಥರ ಉಳ್ಳುಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ರಾತ್ರಿ ನಾನು ಇದಕ್ಕೆ ಮುದ್ದೆ ಜೊತೆ ತಿಂದೆ. ಈ ಕರ್ಮೀನು ಸಾರಂತೂ ಎಲ್ಲ ಸಿಕ್ಕಾಪಟ್ಟೆ ಜನ ತುಂಬ ಇಷ್ಟ, ನನಗೂ ಪರ್ಸ್ನಲಿ ತುಂಬ ಇಷ್ಟ, ನಮ್ಮ ಅಪ್ಪಂಗೂ ಅಷ್ಟೇ ಸಖತ್ ಇಷ್ಟ ಆಗ್ತಿತ್ತು. ಸೊ ಮಾಡಿಸ್ಕೊಂಡು ತಿಂತಾ ಇರ್ತೀನಿ ಅವಾಗವಾಗ. ಟೈಮ್ ಆಗಿದೆ 2 ಗಂಟೆ. ಯಾಕೋ ಗೊತ್ತಿಲ್ಲ ನನಗೆ ಬರ್ಗರ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದು ಏನಕ್ಕಂತ ನಂಗೆ ಗೊತ್ತಿಲ್ಲ. ಸುಮ್ಮನೆ ನಾನು ಸೋಮು ಕುತ್ಕೊಂಡು ಮಾತಾಡ್ತಾ ಇದ್ವಾ. ಆ ಟೈಮಲ್ಲಿ ಏನಾದ್ರು ತಿನ್ನೋಣ, ನೈಟ್ ಔಟ್ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ನೈಟ್ ಔಟ್ ಹೋಗೋದಕ್ಕೆ ಒಂದು ಸ್ವಲ್ಪ ಗ್ಯಾಂಗ್ ಇರಬೇಕು, ಸುಮ್ಮನೆ ಹಂಗೆ ಇಬ್ಬರಿಬ್ಬರೇ ಹೋದರೆ ಚೆನ್ನಾಗಿ ಅನ್ಸಲ್ಲ. ಸೊ ಅದಕ್ಕೆ ಸರಿ ಆಯಿತು, ನಿಂಗೆ ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ಆರ್ಡರ್ ಮಾಡ್ಕೊ ಅಂದರು. ನನಗೆ ಬರ್ಗರ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅದನ್ನು ಹೇಳಿದೆ ಬರ್ಗರ್ ತಿನ್ನಬೇಕು ಅನ್ನಿಸ್ತಿದೆ ಅಂತ. ಹೌದಾ, ನನಗೂ ಸೇರಿಸಿ ಮಾಡು ಹಂಗಾರೆ ಅಂದರು. ಸೊ ಅವರಿಗೂ ಸೇರಿಸ್ಬಿಟ್ಟು ನನಗೂ ಸೇರಿಸಿ ಮಾಡಿದೆ. ಇವಾಗ 2 ಗಂಟೆ. ಸೊ ಇವಾಗ್ಲೂ ಬರ್ತಾರೆ ಅಂತಂದರೆ ಬ್ಯಾಂಗ್ಳೂರೆಲ್ಲೋ ಹೋಗ್ಬಿಟ್ಟಿದೆ ಬಿಡಿ ನಿಜಲ್ಲೂ. It's very very helpful actually. ಯಾರಿಗಾದರೂ ನೀಡಿದ್ದವ್ರಿಗೆ ಹೆಲ್ಪ್ ಆಗುತ್ತೆ. ನಾನು ಝೊಮ್ಯಾಟೊದಲ್ಲಿ ಚೆಕ್ ಮಾಡುವಾಗ ತುಂಬ ರೆಸ್ಟೋರೆಂಟ್ಸ್ಗಳು ಓಪನ್ ಇತ್ತು ಇನ್ನೂ ಕೂಡ. Within 8 kilometers, 5 kilometers, 3 kilometers, 2 kilometers ಈ ಥರ ಇದರಲ್ಲಿ ತುಂಬ ರೆಸ್ಟೋರೆಂಟ್ಸ್ ಓಪನ್ ಇತ್ತು. ನನಗೆ ಆಶ್ಚರ್ಯ ಆಯಿತು, ಇಷ್ಟೊತ್ತು ರಾತ್ರಿಯಲ್ಲೂ ಕೆಲಸ ಮಾಡ್ತಾರಾ ಅಂತ, ಸೀರಿಯಸ್ಲಿ. ಸೊ ಬಂದರು ತಗೊಂಡು ಬಂತಾ ಬಂದಿದ್ಯಾ? ಪಾಪನು ಮಲ್ಕೊಂಡವಳೆ ನೋಡಿ ಗೈಸ್. ನಾವು 2 ಗಂಟೆ ರಾತ್ರಿಲಿ ತಿಂತೀವಿ. ಸೊ ಏನು ಅನ್ನಿಸುತ್ತೆ, ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ 2 ಗಂಟೆಲಿ ತಿಂತೀರ?
ನನಗೂ ಗೊತ್ತಿರಲಿಲ್ಲ ಈ ಟೈಮ್ಗೆಲ್ಲ ತಂದು ಕೊಡ್ತಾರೆ ಅಂತ.
ಹೌದು, ಪಾಪ ಮಲ್ಕೊಂಡೈತೆ. ಎದ್ದಿದ್ದಿದ್ರೆ ಆ ಜ್ಯೂಸು ಅಂತ ಬಂದ್ಬಿಡೋಳು.
ಇವಾಗ ಎದ್ದು ಬಂದ್ರು ಅಂತಾಳೆ.
ಅಯ್ಯೋ, ಯಾಕೆ ಫ್ರೆಂಚ್ ಫ್ರೈಸ್ ಕೊಟ್ಟು ಕಳ್ಸೋರೆ?
ತಿನ್ಕೊಳ್ಳಿ ಅಂತ.
Thanks ಹೇಳ್ದೆ ಅವ್ರಿಗೆ. ಏನಂದರು?
Thank you sir ಅಂತ ಹೇಳ್ತೀನಿ. 100 ರುಪೀಸ್ ಕೊಟ್ಟೆ.
ಇಷ್ಟೊತ್ತೆಲ್ಲ ಕೆಲಸ ಮಾಡ್ತಿದ್ದೀರಾ ಅಂತ ಕ್ವೆಶನ್ ಮಾಡಬೇಕಿತ್ತು.
ಪಾಪ ಮನೇಲಿ ಇರ್ತಾರೆ, ಕೆಲಸ ಇರುತ್ತೆ.
ಕ್ರೀಮ್ ಆ ಕಡೆ ಇದೆ ಜಾಸ್ತಿ. 2 ಗಂಟೆ ರಾತ್ರಿಯಲ್ಲಿ.
ಹ್ಞೂ, ತಗೋ.
ಬಿಸಿ ಬಿಸಿ ಇದೆ. ಚೆನ್ನಾ
ನಾನು
ಸಾಸು. ನೈಟ್ ಶಿಫ್ಟ್ ಮಾಡೋರು ನೈಟ್ ಶಿಫ್ಟು ಆ ಥರ ಏನಾದ್ರು ಮಾಡ್ಕೊಂಡು. ಇದೆಲ್ಲ ಕೋವಿಡ್ ಆದಮೇಲೆ ಆಗಿರೋದ್ರಿಂದ ಚೇಂಜಸ್.
ಏನೋ ಬೆಂಗಳೂರಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡೋರು ಇರ್ತಾರಲ್ಲ.
ಹೌದು.
ಅಲ್ಲೂ ಇತ್ತು ಆ್ಯಕ್ಚುಲಿ ವಿಯೆಟ್ನಾಮಲ್ಲೂ.
ಆಯಿತಾ. ಚೆನ್ನಾಗಿ ತಿಂದ್ಬಿಟ್ಟು ನಿಜವಾಗ್ಲೂ ಒಳ್ಳೆ ನಿದ್ದೆ ಮಾಡಿದ್ವಿ. ನಾನು ನೈಟ್ ಟೈಮ್ 2 ಸಾರಿ ತಿಂದಂಗಾಯಿತು ಅಲ್ಲಿಗೆ. <laughs> ಇವಾಗ ನಂದು ಬಟ್ಟೆಗಳನ್ನ ನೋಡೋಕೆ ಬಂದಿದ್ದೀನಿ. ಎಲ್ಲರಿಗೂ ಬಟ್ಟೆ ಆಯ್ತಲ್ವಾ, ನನಗೆ ಬರ್ಡೇಗೆ ಆಗಿಲ್ಲ. Usually I go with rental costumes. ಈ ಥರದ್ದೇನಾದ್ರು ಗ್ರ್ಯಾಂಡ್ ಇವೆಂಟ್ ಎಲ್ಲ ಇದ್ದರೆ ರೆಂಟಲ್ ಕಾಸ್ಟ್ಯೂಮೇ ನಾನು ಬೈ ಮಾಡೋದು. ನನಗೆ ನಾನು ತೊಗೊಳೋದಕ್ಕೆ ಅಷ್ಟು ಇಷ್ಟಪಡಲ್ಲ, ಯಾಕಂದರೆ ಸುಮ್ಮನೆ ಮನೇಲಿ ಇಟ್ಕೊಳ್ಳೋಕೆ ಜಾಗನೂ ಆಗೋದಿಲ್ಲ, ಎಂಥದ್ದು ಇಲ್ಲ. ಹಾಗಾಗಿ ನಾನು ರೆಂಟಲ್ ಕಾಸ್ಟ್ಯೂಮೇ ತೊಗೊಳೋದು ಯಾವಾಗ್ಲೂ. ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಎಲ್ಲಾದರೂ ಹೋಗ್ತಿರ್ಬೇಕು. ಒಂದೊಂದು ಸರಿ ತುಂಬ ಇಷ್ಟ ಆದರೆ ಅವ್ರ ಹತ್ರನೇ ಪರ್ಚೇಸ್ ಮಾಡ್ಬಿಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಚಿಕ್ಕಪೇಟೆನಲ್ಲಿ ಅಲ್ಲೆಲ್ಲಾದರೂ ಪರ್ಚೇಸ್ ಮಾಡ್ಕೋತೀನಿ. ತುಂಬ ಇಷ್ಟ ಆದರೆ ಬಿಡಲ್ಲ. ಬಟ್ ಮನೇಲಿ ಇದು ಇಷ್ಟು ದೊಡ್ಡ ದೊಡ್ಡ ಕಾಸ್ಟ್ಯೂಮ್ಗಳನ್ನ ಇಟ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದು ನಮ್ಮನೆ ಹತ್ರನೇ ಇರೋದು. ಲೊಕೇಶನ್ನು ನಿಮಗೆ ಬೇಕು ಅಂದರೆ ಬೇಕಾದ್ರೆ ನಾನು ಪಿನ್ ಮಾಡ್ತೀನಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಮತ್ತು ನನಗೇನು ಗೊತ್ತಾ, ವೆರಿ ಲೆಸ್ ಯೂಸ್ಡ್ ಬಟ್ಟೆಗಳು ನಂಗೆ ಬೇಕು. Because ನಾನು ತುಂಬ ಜನ ಯೂಸ್ ಮಾಡಿದ ಕ್ಲಾತ್ ನಾನು ಹಾಕಲ್ಲ. ಅವ್ರಿಗೆ ಮುಂಚೆನೇ ನಾನು ಹೇಳ್ಬಿಡ್ತೀನಿ, ನನಗೆ ಹೊಸ ಕಲೆಕ್ಷನ್ ನೀವು ಯಾವುದಾದ್ರು ಇನ್ನೂ ಯೂಸ್ ಮಾಡದೇ ಇರೋದಿದ್ದರೆ ಮಾತ್ರ ಕೊಡಿ ಅಂತಲೇ ನಾನು ಕೇಳೋದು. I mean, ನಾನು ಯಾವುದೇ ಡಿಸೈನರ್ ಹತ್ರ ನಾನು ತೊಗೊಂಡ್ರೆ ನಾನು ಹಾಗೆ ಕೇಳೋದು. ತುಂಬ ಯೂಸ್ಡ್ ಬಟ್ಟೆಗಳು ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಪರ್ಸ್ನಲ್ಲಾಗೆ. ಸೆಲ್ಫ್ ಹೈಜೀನ್ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಕೆಲವೊಂದು ಹೊಸ ಹೊಸದಿತ್ತು, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಟ್ರೆಡಿಷ್ನಲ್ ಕಾಸ್ಟ್ಯೂಮು ನಂಗೆ ತುಂಬ ಇಷ್ಟ ಆಯಿತು. ನಾನು ಕೇಳಿದೆ ಸ್ಟಿಚಿಂಗ್ ಏನಾದ್ರು ಮಾಡ್ತೀರಾ ಅಂತ. ಅವ್ರು ಸ್ಟಿಚಿಂಗ್ ಆಪ್ಷನ್ ಇಲ್ಲ ಅವ್ರ ಹತ್ರ, ಓನ್ಲಿ ರೆಂಟಲ್ಸ್ ಅಂತೆ. ಚೆನ್ನಾಗಿತ್ತು ಒಂಥರ, ಪುಟಾಣಿ ಸ್ಪೇಸ್ ಆದರೂ ಕೂಡ, ಬಟ್ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಕೊಂಡಿದ್ರು ಮಾತ್ರ. ನನಗೆ ಮೇಕಪ್ಪಿಗೆಲ್ಲ, ಮೇಕಪ್ ಇದನ್ನೆಲ್ಲ ಮಾಡ್ತೀನಲ್ವ, ಶೂಟ್ಸ್ ಎಲ್ಲ ಮಾಡ್ತೀನಲ್ವ, ಆವಾಗ ಯೂಶ್ವಲಿ ನಾವು ಈ ಥರ ರೆಂಟಲ್ ತೊಗೊತೀವಿ. ನೋಡೋಣ ಅಂತ ಬಂದೆ. ನಾನು ಯಾವ್ದು ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಅದಕ್ಕಿಂತ ಮುಂಚೆ ಸುಮಾರು ಡ್ರೆಸ್ಗಳನ್ನ ಟ್ರೈ ಮಾಡಿದೆ. ಯಾವ್ದು ಹಾಕೋತೀನಿ ಅದರಲ್ಲಿ ಅಷ್ಟರಲ್ಲಿ ಅಂತ ನೀವು ಇವೆಂಟ್ ದಿವಸನೇ ನೋಡಿ.
ಫ್ಲವರ್ ಗೌನ್ ಇದೆ. ಇಲ್ಲಿ ಸ್ಲಿಟ್ ಬರುತ್ತೆ. ಬೇಡ ಅಂದರೆ ಹುಕ್ ಹಾಕೋಬೋದು. ಹುಕ್ ವೇರ್ ಮಾಡಿ can can wear ಮಾಡಿದ್ರೆ ಫುಲ್ ಗೌನ್ ಆಗುತ್ತೆ.
ಕರೆಕ್ಟ್, ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಸೊ ಲೊಕೇಶನ್ ಹೇಳಿ ನಿಮ್ಮ ಶಾಪ್ದು.
ಇದು ನಿಯರ್ ಗಾಣಿಗರಪಾಳ್ಯ, ವಾಜರಹಳ್ಳಿ ಮೆಟ್ರೋಯಿಂದ 1.5 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಲೊಕೇಟೆಡ್ ಬಂದು Ganigerpalya, near Shobha forest apartment.
yeah, So almost Talaghattapura. ನಾನು ನಮ್ಮನೆ ಲೊಕೇಶನ್ ಎಲ್ಲ ಹೇಳ್ತಾ ಇರ್ತೀನಲ್ಲ, ಸೊ ಅದೇ ಲೊಕೇಶನ್ ಗೈಸ್, ನಮ್ಮನೆ ಹತ್ರನೇ ಇರೋದು.
ಹಾಂ,
So very nice collection they have. ನಾನು ಇದನ್ನು ತೊಗೋತಾ ಇದ್ದೀನಿ ಇವಾಗ. ಇವಾಗಲೇ ತೋರ್ಸೋದು ಬೇಡ ಅನಿಸುತ್ತೆ. ಅಲ್ಲಿದೆ, ಅದನ್ನು ನಾನು ಅವತ್ತು ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಬಟ್ ನಂಗೆ ನಿಜವಾಗ್ಲೂ ಇದು ತುಂಬ ಇಷ್ಟ ಆಯಿತು.
ಮಲ್ಟಿ ಕಲರ್ ಇದು ಸ್ವಲ್ಪ ಟ್ರೆಂಡಿಂಗ್ ಇದೆ ಸ್ಯಾರಿ. ಆ sari stitching
ಹೌದು ಹೌದು, it's very nice. ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಸಿ,
ಪಿಂಕ್ ಲವರ್ಸ್ಗೆ ತುಂಬ ಇಷ್ಟ ಆಗುತ್ತೆ.
ನಮ್ಮ ಮನೇಲಿ ಫೆಬ್ರವರಿಗೆ ಇದಿದೆ.
ಆ್ಯಂಡ್ ಮುಂದೆ ಸ್ಲಿಟ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಟ್ ವರ್ಕ್ ಇದೆ. ಆ್ಯಂಡ್ ಇದು ಟಕಿನ್ ಮಾಡಿ ವೇರ್ ಮಾಡೋದು.
ಒಳಗಡೆ ಟಕ್ಕಿನ್ ಮಾಡಿ ವೇರ್ ಮಾಡೋದು. ಓಕೆ, ಹಾಂ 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 Okay, nice.
ಹೈ ವೇಸ್ಟಲ್ಲಿ ವೇರ್ ಮಾಡಿದ್ರೆ ಸೊ ಇದು ಚೆನ್ನಾಗಿ ಕಾಣುತ್ತೆ. Night parties, events ಯಾವ್ದಾನ ಇದ್ದರೆ ಈ ಥರ.
ಸೂಪರಾಗಿ ಕಾಣುತ್ತೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ನಾನು ಯಾವ ಕಾಸ್ಟ್ಯೂಮ್ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಅದರಲ್ಲಿ ಇರೋದ್ರಲ್ಲಿ ಒಂದು 3-4 ನಾನು ಟ್ರೈ ಮಾಡಿದ್ದೀನಿ. ಅದು ನಿಮಗೆ ಯಾವುದು ನಾನು ಹಾಕೋತೀನಿ ಅಂತ ಅವತ್ತಿಗೆ ಗೊತ್ತಾಗತ್ತೆ. ಓಕೆನಾ? ಇವತ್ತಿಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಈ ವಿಡಿಯೋ ಇಷ್ಟ ಆಗಿದ್ರೆ hit like, share and comment. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ನಾಳೆ. ಬಾಯ್.